ಆತ್ಮೀಯ ವೀಕ್ಷಕರೇ, ನೀವು ನೋಡ್ತಾ ಇರೋ ನಂಬರ್ ಒನ್ ಚಾನಲ್ಗೆ ಸ್ವಾಗತ ಬಯಸುತ್ತೇನೆ. ವೀಕ್ಷಕರೇ, ನಾನು ಸೈಯದ್. ಮಾನಗೆಟ್ಟ ಸರ್ಕಾರಕ್ಕೆ ಮರ್ಯಾದೆ ಇಲ್ಲದ ಮಂತ್ರಿ, ಮಾನಗೆಟ್ಟ ಸರ್ಕಾರಕ್ಕೆ ಮರ್ಯಾದೆ ಇಲ್ಲದ ಮಂತ್ರಿ ಡಾಕ್ಟರ್ ಸುಧಾಕರ್ ಏನು ಮಾತಾಡಿದ್ದಾರೆ ಗೊತ್ತಾ? ಇವತ್ತು karnataka ರಾಜ್ಯಾದ್ಯಂತ ಮಹಿಳಾ ಮಣಿಗಳು ಇವತ್ತು ಬೀದಿಗೆ ಬರುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಅನೇಕ ರಾಜ್ಯ ಮತ್ತು ಅನೇಕ ಜಿಲ್ಲೆಗಳಲ್ಲಿಯೂ ಸಹಿತ ಈ ಪ್ರತಿಭಟನೆಯ ಕೂಗು ಇವರ ಮಂತ್ರಿ ಸ್ಥಾನಕ್ಕೆ ಕುತ್ತು ತರುವುದರಲ್ಲಿ ಸಂದೇಹವಿಲ್ಲ. ಯಾಕೆಂದರೆ ಇಂಥ ಹೀನ ಕೃತ್ಯದ ಮಾತುಗಳನ್ನು ಆಡುವಾಗ ಸದನದಲ್ಲಿ ಆಗಲಿ ಸದನದ ಹೊರಗಡೆ ಆಗಲಿ ಯಾವ ರೀತಿ ಮಂತ್ರಿಗೂ ಸಹಿತ ಶಿಷ್ಟಾಚಾರ ಪಾಲನೆ ಇರುತ್ತೆ, ಅದನ್ನು ಪ್ರಮಾಣ ವಚನ ತೆಗೆದುಕೊಳ್ಳುವಾಗ ಸಹಿತ ಸುಧಾಕರ್ ನೆನಪು ಮಾಡ್ಕೋಬೇಕಾಗಿತ್ತು. ಯಾವುದೇ ಒಂದು ಮಹಿಳಾ ಮಣಿಯಾಗಲಿ ಯಾರಿಗೂ ಆಗಲಿ ಮಾತನಾಡುವಾಗ ತನ್ನ ನಾಲಿಗೆಯಲ್ಲಿ ಹಿಡಿತ ಇಟ್ಕೋಬೇಕು. ಯಾಕೆಂದರೆ karnataka ರಾಜ್ಯ ಅಲ್ಲ, ದೇಶಾದ್ಯಂತ ಇವತ್ತು ಭುಗಿಲೆದ್ದಂಥ ಬೆಲೆ ಏರಿಕೆ ಬಗ್ಗೆ ಯಾರು ಮಾತಾಡ್ತಾ ಇಲ್ಲ. ಸಿಲಿಂಡರ್ಗಳ ಬೆಲೆ, ಕಳಪೆ ಆಹಾರ ಧಾನ್ಯಗಳು, ಪ್ರತಿಯೊಂದು ರೇಟು ದೈನಂದಿನವಾಗಿ ಎತ್ತರ ಆಗ್ತಾ ಇದೆ. ಬಡವ ಬಡವನಾಗಿ ಉಳಿತಾ ಇದ್ದಾನೆ, ಅವನ ಜೀವನ ತತ್ತರಿಸ್ತಾ ಇದೆ, ಕುಡಿಯುವ ನೀರಿಗಾಗಿಯೂ ಪರದಾಡ್ತಾ ಇದ್ದಾನೆ. ಆದರೆ ಮೋಜು ಮಜಾ ಮಸ್ತಿಯಲ್ಲಿ ತೊಡಗಿದ ಈ ಡಾಕ್ಟರ್ ಸುಧಾಕರ್ ಏನು ಮಾತಾಡಿದ್ದಾರೆ ಗೊತ್ತಾ? ಆ ಮಾತಾಡಿದ್ದಕ್ಕೆ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ karnataka ರಾಜ್ಯ ಪ್ರದೇಶ ಕಾಂಗ್ರೆಸ್ ದಳದ ಅಧ್ಯಕ್ಷ, ಮಹಿಳಾ ಅಧ್ಯಕ್ಷರಾದ Dr pushpa amarnath, ಮಹಿಳಾ ಬೆಳಗಾವಿ ಗ್ರಾಮೀಣ ಶಾಸಕಿಯಾದಂಥ ಲಕ್ಷ್ಮಿ ಹೆಬ್ಬಾಳ್ಕರ್, ಶಾಸಕಿ ಜಯಮಾಲ್, ಸೌಮ್ಯ ರೆಡ್ಡಿ ಹಾಗೂ ರೂಪಾ ಶಶಿಧರ್ ಅವರು ಯಾವ ರೀತಿ ತರಾಟೆಗೆ ತೆಗೆದುಕೊಂಡಿದ್ದಾರೆ, ಇದನ್ನು ಅಂಧ ಭಕ್ತರು ಯಾವ ಪ್ರತಿಕ್ರಿಯೆ ಕೊಡ್ತಾರೆ ಕಾದ್ ನೋಡ್ಬೇಕಾಗತ್ತೆ. ಪ್ರತಿಯೊಂದಕ್ಕೂ ಕಮೆಂಟ್ ಹಾಕುವ ಅಂಧ ಭಕ್ತರು ಇವತ್ತು ಈ ಡಾಕ್ಟರ್ ಸುಧಾಕರ್ ಮಾತಾಡಿದ್ದಕ್ಕೆ ರಾಜ್ಯಾದ್ಯಂತ ಭುಗಿಲೆದ್ದದ್ದು, ಮೌನ ವಹಿಸಿದ್ದು ಸಹಿತ ಎಲ್ಲರಿಗೂ ಒಂದು ವಿಚಿತ್ರ ಆಗ್ತಾ ಇದೆ. ಯಾರ್ಯಾರು ಏನೇನು ಮಾತಾಡಿದ್ದಾರೆ, ಎಷ್ಟೊಂದು ತೀಕ್ಷ್ಣವಾಗಿ ಮಾತನಾಡಿದ್ದಾರೆ. ಬಾಯಲ್ಲಿ ರಾಮನ ಜಪ ಮಾಡುವವರು ಇವತ್ತು ಯಾವ ರಾವಣನ ಹಾದಿ ಹಿಡಿತಾ ಇದ್ದಾರಾ, ಅದನ್ನು ನಮ್ಮ ಸಂಪೂರ್ಣ ದೃಶ್ಯವನ್ನು ನಮ್ಮ ನಂಬರ್ ಒನ್ ಚಾನಲಲ್ಲಿ ತಾವು ನೋಡ್ಬೋದು ವೀಕ್ಷಕರೇ. ನಂಬರ್ ಒನ್ ಚಾನಲ್ ಫಾಲೋ ಮಾಡೋದನ್ನು ಮರಿಬೇಡಿ, ನಂಬರ್ ಒನ್ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗಾದರೆ ಲಕ್ಷ್ಮೀ ಹೆಬ್ಬಾಳ್ಕರ್, ಸೌಮ್ಯ ರೆಡ್ಡಿ, ರೂಪಾ ಶಶಿಧರ್, Dr pushpa amarnath ಏನು ಮಾತಾಡಿದ್ದಾರೆ ನೋಡ್ಕೊಂಬರೋಣ ಬನ್ನಿ ವೀಕ್ಷಕರೇ. ನಮಸ್ಕಾರ.
ಬಹಳ ಬಹಳ ಕೀಳಾಗಿ ತಮ್ಮ ನಾಲಿಗೆಯನ್ನು ಅರಿಬಿಡ್ತಕ್ಕಂಥ ಸಂಸ್ಕೃತಿಗೆ ಕಡಿವಾಣವನ್ನು ಹಾಕಬೇಕಾಗಿದೆ ಈ ದಿವಸ. ಇವತ್ತು ಎದ್ದಿರ್ತಕ್ಕಂಥ ಪ್ರಶ್ನೆ, ಒಬ್ಬ ಜವಾಬ್ದಾರಿ ಸ್ಥಾನದಲ್ಲಿ ಇದ್ದಂಥ ಒಬ್ಬ ಸಚಿವರು ನಿನ್ನೆ ಹೇಳಿಕೆ ಕೊಟ್ಟಂಥ ಒಂದು ರೀತಿ ತಾವು ಮಾಧ್ಯಮದಲ್ಲಿ ತಾವೆಲ್ಲರೂ ಕೂಡ ಇಡೀ ದಿನ ಅದನ್ನು ಚರ್ಚೆಯನ್ನು ಮಾಡಿದ್ರಿ. ಬಹಳ ಬಹಳ ಆರೋಗ್ಯಕರವಾದಂಥ ಚರ್ಚೆ ಕೂಡ ನಡೀತು. ಎಂಥ ಹೇಳಿಕೆಯನ್ನು ಕೊಡ್ತಾರೆ ಅಂದರೆ, ಮಹಿಳೆಯನ್ನ ರಾಜಕೀಯದಲ್ಲಿ ಬಂದಂಥ ಮಹಿಳೆಯನ್ನ ಸಂಶಯಾಸ್ಪದವಾಗಿ ನೋಡ್ತಕ್ಕಂಥ ಒಂದು ವಿಚಾರ ಇದು.
ನೋಡಿ, ಅವರು ಇನ್ನೂರ ಇಪ್ಪತ್ತೈದು ಅಂತ ಹೇಳ್ತಾರೆ. ಇನ್ನೂರ ಇಪ್ಪತ್ತೈದು ಜನರ ಮೇಲೆ ತನಿಖೆ ಆಗಲಿ, ಯಾರು ಸಾಚ ಅಲ್ಲ ಅಂತಕ್ಕಂಥ ವಿಚಾರವನ್ನು ಹೇಳ್ತಾರೆ. ಬಹುಶಃ ಅವ್ರಿಗೆ ಆ ಸಮಯದಲ್ಲಿ ಮರ್ತೋಯ್ತೇನೋ ಅವ್ರ ಮನೆಯಲ್ಲಿ ಇರ್ತಕ್ಕಂಥ ಹೆಣ್ಮಕ್ಳು ವಿಚಾರ. ಶಾಸಕಿಯರಿದ್ದಾರೆ ಬಿ ಜೆ ಪಿನಲ್ಲಿ ಕೂಡ ಮೂರು ಜನನ ಇಬ್ರು ಮೂರು ಜನ ಶಾಸಕಿಯರಿದ್ದಾರೆ. ನೀವು ಸಚಿವರ ಸ್ಥಾನಕ್ಕಲ್ಲ, ನೀವು ಶಾಸಕರಾಗಿರ್ಲಿಕ್ಕೆ ಅನರ್ಹರು. ನೀವು ಶಾಸಕ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ಮನೇಲಿ ಕೂರ್ಬೇಕು. ಯಾಕೆ ನಿಮ್ಮ ಸಹೋದರಿ, ನಿಮ್ಮ ಹೆಂಡತಿ ನೆನಪಾಗ್ಲಿಲ್ವಾ ಅಲ್ಲಿ? ನಿಮ್ಮ ಮಕ್ಳಿಲ್ವಾ? ನಿಮ್ಮ ಮನೆಯಲ್ಲಿ ಯಾವ ಮಹಿಳೆಯರು ಇಲ್ವಾ? ರಾಜಕೀಯಕ್ಕೆ ಮಹಿಳೆಯರನ್ನ ಇವತ್ತು ಬರ್ ಬರ್ತಕ್ಕಂಥ ಸನ್ನಿವೇಶದಲ್ಲಿ ಇವತ್ತು ಹೆಂಗೆ ಚರ್ಚೆ ಆಗ್ತಿದೆ ಸಾರ್ವಜನಿಕ ವಲಯದಲ್ಲಿ? ಯಾವ ರೀತಿಯಾದಂಥ ಬೇ ಬೇಜವಾಬ್ದಾರಿ ಹೇಳಿಕೆ ಕೊಟ್ಟಿದ್ದೀರಾ ನೀವು? ನೀವು ನೀವೇ ಹಾಗೆ ಒಪ್ಕೊಂಡಿದ್ದೀರಾ. ಆರು ಜನ ಸಮೇತ ಯಾರ್ಯಾರು ತಂದಿದ್ದೀರಾ ಅವರು ನೀವಾಗೆ ಒಪ್ಕೊಂಡಿದ್ದೀರಾ, you are involved ಅಂತ. ನೀವೆಲ್ಲರೂ ರಾಜೀನಾಮೆ ಕೊಡಬೇಕು, ನೀವು ಮುಂದುವರಲಿಕ್ಕೆ ಸಾಧ್ಯನೇ ಇಲ್ಲ. ಸದನದಲ್ಲಿ ಕೂಡ ಚರ್ಚೆ ಆಗಿದೆ. ಚುನಾವಣಾ ಆಗ ಕೂಡ ಇಂಥವ್ರನ್ನ ಅವಕಾಶಗಳನ್ನ ಕೊಡಬಾರ್ದು.
ನಾನು ಮೊದಲನೇದಾಗಿ ರಾಮನ ಪಕ್ಷ, ಬಾಯಿ ತೆಗೆದ್ರೆ ರಾಮನ ಜಪವನ್ನ ಮಾಡುವಂಥ ರಾಮನ ಪಕ್ಷದಲ್ಲಿ ಈ ರೀತಿ ಮಾತನಾಡಲಿಕ್ಕೆ ಅವ್ರಿಗೆ ಯಾರು ಅನುವು ಮಾಡಿಕೊಟ್ರು? ಆ ಭಗವಂತ ಮಾಡಿದಂಥ ಆ ಒಂದು ಪ್ರಕೃತಿ ನಿಯಮ ಸಂಬಂಧಗಳಲ್ಲಿ ಈ ರೀತಿ ಮಾತನಾಡೋದಕ್ಕಿಂತ ಅವ್ರ ಹತ್ರ ಏನಾದರೂ ಆಧಾರ ಇದ್ದರೆ, ಏನು ನಾಲ್ಕು ಜನರ ಹೆಸರು ತಗೊಂಡಿದ್ದಾರೆ, ಇನ್ನೂರ ಇಪ್ಪತ್ತೈದು ಜನರ ಹೆಸರು ತಗೊಂಡು ಬಟ್ ಮಾಡಿ ತೋರಿಸಿದ್ದಾರೆ, ಯಾರ್ದಾದ್ರೂ ವಿರುದ್ಧ ಅವ್ರ ಹತ್ರ ಏನಾದರೂ ಸಾಕ್ಷಿಗಳಿದ್ರೆ ಯಾಕೆ ಅವ್ರು ಅದನ್ನ ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡಬಾರ್ದು? ಯಡಿಯೂರಪ್ಪನವರಾಗಿರ್ಬೋದು ಅಥವಾ ಪ್ರಧಾನಮಂತ್ರಿಗಳಾಗಿರಬಹುದು. ಸುಧಾಕರ್ ಅವರ ಹೇಳಿಕೆಯನ್ನ ನಾವು ಅವ್ರಿಗೆ ಕಳಿಸ್ಕೊಡ್ತಾ ಇದ್ದೀವಿ, ಇಮೇಲ್ ಮಾಡ್ತಾ ಇದ್ದೀವಿ ಪ್ರಧಾನಮಂತ್ರಿಗಳಿಗೆ ಮತ್ತು ಹೋಮ್ ಮಿನಿಸ್ಟ್ರಿಗೆ. ಅವ್ರು ಇದನ್ನ ನೋಡಬೇಕು. ಹಿಂದೂ ಸಂಸ್ಕೃತಿಯ ವಿರುದ್ಧವಾಗಿ ನಿನ್ನೆ ಮಾತನಾಡಿದ್ದಾರೆ. ಬಿಜೆಪಿಯವರ ಕನಸೇನು? ಹಿಂದೂ ರಾಷ್ಟ್ರ. ಇದು ಹಿಂದೂ ಸಂಸ್ಕೃತಿ ಒಪ್ಕೊಳ್ಳುವಂಥದ್ದ? ಇಡೀ ಮಹಿಳಾ ಕುಲ, ಬರೀ ರಾಜ್ಯದ ಮಹಿಳಾ ಕುಲ ಅಲ್ಲ, ದೇಶದ ಮಹಿಳೆಯರು, ಅದರಲ್ಲೂ ರಾಜಕಾರಣದಲ್ಲಿ ಇದ್ದಂಥವ್ರು, ಅದರಲ್ಲೂ ಪಬ್ಲಿಕ್ ಸೆಕ್ಟರು, ನಿಮ್ಮನ್ನ ಹಿಡ್ಕೊಂಡು ಪತ್ರಿಕಾ ರಂಗ ಇರ್ಬೋದು, ಮಾಧ್ಯಮ ವರ್ಗ ಇರ್ಬೋದು, ಮಹಿಳೆಯರು ಎಲ್ಲೆಲ್ಲಿ ಕೆಲಸ ಮಾಡ್ತಾ ಇದ್ದಾರಲ್ಲ, ಇದೆಲ್ಲ ನಮಗೆಲ್ಲ ಮಾಡಿದಂಥ ಅಪಮಾನ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
ಒಂದು ಎಫ್ ಐ ಆರ್ ಅಲ್ಲ, ಒಂದು ಹೆಣ್ಮಗು ಸಂತ್ರಸ್ತೆ ಎಲ್ಲೋ ಒಂದ್ ಹತ್ರ ತೊಂದರೆ ಆಗಿದೆ, ಭಯ ಇದೆ, ಆತಂಕದಲ್ಲಿದ್ದೀವಿ ಅಂತಂದ್ರೆ ಮಾಧ್ಯಮದ ಮುಂದೆನೂ ಬರಕ್ ತಯಾರಿಲ್ಲ ಆ ತಾಯಿ, ಸರ್ಕಾರದ ಮುಂದೆ ಬರಕ್ ತಯಾರಿಲ್ಲ, ಹೋಮ್ ಮಿನಿಸ್ಟರ್ ಮುಂದೆ ಬರಕ್ ತಯಾರಿಲ್ಲ. ಯಾವ ಆತಂಕದಲ್ಲಿ ಆ ಹೆಣ್ಮಗು ಇರ್ಬೋದು ಅಂತ ಯೋಚನೆ ಮಾಡಿ. ಎಂಥ ಆತಂಕದಲ್ಲಿ ಆ ಹೆಣ್ಮಗು ಇರ್ಬೋದು? ಯಾರ ಬಗ್ಗೆ ಆದ್ರೂ ನಂಬಿಕೆ ಇದೆಯಾ? ಸರ್ಕಾರದ ಬಗ್ಗೆ ನಂಬಿಕೆ ಇದ್ರೆ ಸರ್ಕಾರದ ಮುಂದೆ ಬರ್ಬೇಕಾಗಿತ್ತು.
ಧೈರ್ಯವಾಗಿ ಕೇಳಬೇಕಾಗಿತ್ತು, ರಕ್ಷಣೆ ಕೇಳಬೇಕಾಗಿತ್ತು. ಒಂದೇ ಒಂದು ಸೋಷಿಯಲ್ ಮೀಡಿಯಾ ಜೊತೆ ಯಾವ ಆ ತನ್ನ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ. ಇವರು ಕೂಡ ಐದು ತಂಡ ಮಾಡಿದೀವಿ, ಹುಡುಕ್ತಾ ಇದೀವಿ ಅಂತ ಹೇಳ್ತಾ ಇದ್ದಾರೆ. ಇಷ್ಟು ಏನು ಆ ಹೆಣ್ಮಗುನ ಹುಡ್ಕೋಕೆ ಇಷ್ಟು ದಿನಗಳ ಕಾಲಾವಕಾಶ ಬೇಕಾ?
ಕೆಲಸ ಕೆಲಸ ಕೊಡಿಸ್ತೀನಿ ಅಂತ ಹೋದಾಗ ಒಬ್ಬ ಸಚಿವರು ಹೀಗೆ ಮಾಡಿದ್ರೆ ಯಾರಿಗೆ ಯಾವ ಹೆಣ್ಮಗಳಿಗೆ ನಂಬಿಕೆ ಬರುತ್ತೆ ಸರ್ಕಾರದ ಮೇಲೆ ಮತ್ತು ಬಿ ಜೆ ಪಿ ಪಕ್ಷದ ಮೇಲೆ?
ನ್ಯಾಯ ಕೊಡೋರಾದ್ರೆ
ನಾವು ನೋಡಿ, ಇದು ತನಿಖೆ ನಡೆಸಬೇಕು, ಜೆನ್ಯೂನ್ ಜೆನ್ಯೂನ್ ಆಗಿ ನಾವು ತನಿಖೆ ನಡೆಸಬೇಕು. ನಮ್ಮ ಪಕ್ಷದಿಂದ ಆ ಹೆಣ್ಮಗಳಿಗೆ ನ್ಯಾಯ ಸಿಗಬೇಕು ಅಂತಲೂ ನಾವು ಹೋರಾಟ ನಾವು ಮಾಡ್ತಾ ಇದ್ದೀವಿ. ನೋಡಿ, ಆ ಹೆಣ್ಮಗಳು ಎಲ್ಲಿದ್ದಾನೆ ಗೆಲ್ಲಿದ್ದಾನೆ ಅಂತಾನೆ ಗೊತ್ತಿಲ್ಲ ಅಂತ ಮುನ್ ಮುಖ್ಯಮಂತ್ರಿಗಳೇ ಹೇಳಿದ್ದಾರೆ.
ಉತ್ತರ ಹೇಳ್ತಾರೆ.
ಹಾ, ಮುಖ್ಯಮಂತ್ರಿಗಳಿಗೆ ಮತ್ತೆ ಸರ್ಕಾರಕ್ಕೆ ಪಾಪ ಆ ಹೆಣ್ಮಗಳಿಗೆ ರಕ್ಷಣೆ ಕೊಡಕ್ಕಾಗ್ಲಿಲ್ಲ ಅಂದ್ರೆ ಇದು ಯಾವ ತರ ಸರ್ಕಾರ ಇದು? ಮಹಿಳೆಯರಿಗೆ ರಕ್ಷಣೆ ಇಲ್ಲ ಈ ಈ ಬಿಜೆಪಿ ಸರ್ಕಾರ ಸರ್ಕಾರ ಕೊಡಕ್ ಆಗ್ತಿಲ್ಲ ಅಂತ ಹೇಳಕ್ ನಾನು ಬಯಸ್ತೀನಿ.